ಮಹಾಗಣಾಧಿಪತಯೇ ನಮಃ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜ್ಞಾನವೆಂಬ ದಿವಿಟಿಗೆಯನ್ನು ಬೆಳಗಿಸಿ ಅಜ್ಞಾನವೆಂಬ ಅಂಧಕಾರದಿಂದ ಕುರುಡನಾಗಿದ್ದ ನನ್ನ ಕಣ್ಣುಗಳನ್ನು ತೆರೆಸಿದ ಗುರುದೇವರಿಗೆ ನನ್ನ ಗೌರವಪೂರ್ವಕ ನಮನಗಳು. ಶ್ರೀಮದ್ಭಗವದ್ಗೀತೆ ಅಧ್ಯಾಯ ಎರಡು, ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ ಮೂವತ್ತ್ಮೂರು. ಅಥ ಚೇತ್ ತ್ವಮಿಮಂ ಧರ್ಮ್ಯಂ ಸಂಗ್ರಾಮಂ ನ ಕರಿಷ್ಯಸಿ ತತಃ ಸ್ವಧರ್ಮಂ ಕೀರ್ತಿಂಚ ಹಿತ್ವಾ ಪಾಪಮವಾಪ್ಸ್ಯಸಿ. ಅರ್ಥ: ಆದರೆ ಇಂತಹ ಧರ್ಮಯುದ್ಧದಲ್ಲಿ ಪಾಲ್ಗೊಳ್ಳದಿರಲು ನೀನು ನಿರ್ಧರಿಸಿದರೆ ನಿನ್ನ ಸ್ವಧರ್ಮವು ನಷ್ಟವಾಗುತ್ತದೆ, ಕೀರ್ತಿಯೂ ನಿನ್ನನ್ನು ತೊರೆದು ಹೋಗುತ್ತದೆ ಮತ್ತು ಪಾಪವೂ ಉಂಟಾಗುತ್ತದೆ. ಶ್ಲೋಕ ಮೂವತ್ತ್ನಾಲ್ಕು. ಅಕೀರ್ತಿಂ ಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ವ್ಯಯಾಂ ಸಂಭಾವಿತಸ್ಯ ಚಾಕೀರ್ತಿರ್ಮರಣಾದತಿರಿಚ್ಯತೆ. ಅರ್ಥ: ಮುಂದೆ ಎಲ್ಲ ಕಾಲದಲ್ಲೂ ಜನರು ನಿನ್ನ ಅಪಕೀರ್ತಿಯ ಬಗ್ಗೆ ಮಾತನಾಡಿಕೊಳ್ಳುತ್ತಾರೆ. ಒಬ್ಬ ಸಂಭಾವಿತ ವ್ಯಕ್ತಿಗೆ ಅಪಕೀರ್ತಿ ಎಂಬುದು ಸಾವಿಗಿಂತಲೂ ಹೀನವಾದುದು. ಶ್ಲೋಕ ಮೂವತ್ತೈದು. ಭಯಾದ್ರಣಾದುಪರತಂ ಮಸ್ಯಂತೆ ತ್ವಾಂ ಮಹಾರಥಾಃ ಯೇಷಾಂ ಚ ತ್ವಂ ಬಹುಮತೋ ಭೂತ್ವಾ ಯಾಸ್ಯಸಿ ಲಾಘವಂ. ಅರ್ಥ: ಮಹಾಯೋಧರೆಲ್ಲರೂ ನೀನು ಭಯಭೀತನಾಗಿ ರಣರಂಗವನ್ನು ತೊರೆದೆ ಎಂದೇ ನಂಬುತ್ತಾರೆ. ನಿನ್ನನ್ನು ಅತ್ಯಂತ ಗೌರವದಿಂದ ಕಾಣುವ ಜನರ ದೃಷ್ಟಿಯಲ್ಲಿ ನೀನು ಅಪಮಾನಕ್ಕೊಳಗಾಗುವೆ. ಶ್ಲೋಕ ಮೂವತ್ತಾರು. ಅವಾಚ್ಯವಾದಾಂಶ್ಚ ಬಹೂನ್ ವದಿಷ್ಯಂತಿ ತವಾಹಿತಾಃ ನಿಂದಂತಸ್ತವ ಸಾಮರ್ಥ್ಯಂ ತಥೋ ದುಃಖತರನ್ನು ಕಿಂ. ಅರ್ಥ: ನಿನ್ನ ವೈರಿಗಳು ನಿನ್ನ ಸಾಮರ್ಥ್ಯದ ಬಗ್ಗೆ ಅವಹೇಳನ ಮಾಡುತ್ತಾ ಅವಾಚ್ಯ ಶಬ್ದಗಳಿಂದ ನಿನ್ನನ್ನು ನಿಂದಿಸುತ್ತಾರೆ. ಇದಕ್ಕಿಂತ ದುಃಖಕರವಾದದ್ದು ಇನ್ನೇನಿದೆ?
ಶ್ಲೋಕ ಮೂವತ್ತೇಳು. ಹತೋ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷ್ಯಸೇ ಮಹೀಂ ತಸ್ಮಾದುತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತನಿಶ್ಚಯ. ಅರ್ಥ: ಓ ಕುಂತಿಪುತ್ರನೇ, ನೀನು ಯುದ್ಧದಲ್ಲಿ ಸತ್ತರೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ, ಗೆದ್ದರೆ ಸಾಮ್ರಾಜ್ಯವನ್ನು ಅನುಭವಿಸುವೆ. ಹಾಗಾಗಿ ನಿನ್ನ ಯಶಸ್ಸಿನ ಬಗ್ಗೆ ಆತ್ಮವಿಶ್ವಾಸವನ್ನು ಹೊಂದು, ಎದ್ದು ನಿಂತು ಹೋರಾಡು. ಶ್ಲೋಕ ಮೂವತ್ತೆಂಟು. ಸುಖದುಃಖೇ ಸಮೇ ಕೃತ್ವಾ ಲಾಭಾಲಾಭೌ ಜಯಾಜಯೌ ತಥೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ. ಸುಖ ದುಃಖ, ಲಾಭ ನಷ್ಟ ಮತ್ತು ಜಯ ಅಪಜಯಗಳು ಎದುರಾದಾಗ ಅವುಗಳನ್ನು ಸಮಾನವಾಗಿ ಸ್ವೀಕರಿಸಿ ಹೋರಾಡು. ಈ ವಿಧವಾಗಿ ನೀನು ಧರ್ಮಭ್ರಷ್ಟನಾಗಲಾರೆ. ಶ್ಲೋಕ ಮೂವತ್ತೊಂಬತ್ತು. ಏಷಾ ತೇ ವಿಹಿತಾ ಸಾಂಖ್ಯೇ ಬುದ್ಧಿರ್ಯೋಗೇ ತ್ವಿಮಾಂ ಶೃಣು ಬುದ್ಧ್ಯಾ ಯುಕ್ತೋ ಯಯಾ ಪಾರ್ಥ ಕರ್ಮಬಂಧಂ ಪ್ರಹಾಸ್ಯಸಿ. ಅರ್ಥ: ಪಾರ್ಥ, ನಾನು ನಿನಗೆ ಆತ್ಮಜ್ಞಾನವನ್ನು ತಿಳಿಸಿಕೊಟ್ಟಿದ್ದೇನೆ. ಈಗ ಈ ಜ್ಞಾನವನ್ನು ಕರ್ಮಾಚರಣೆಯಲ್ಲಿ ಹೇಗೆ ತರುವುದು ಎಂಬುದನ್ನು ಹೇಳುತ್ತೇನೆ, ಕೇಳು. ಈ ರೀತಿ ಕರ್ಮಾಚರಣೆಯಿಂದ ನೀನು ಕರ್ಮಬಂಧನದಿಂದ ಮುಕ್ತನಾಗುವೆ. ಶ್ಲೋಕ ನಲವತ್ತು. ನೇಹಾಭಿಕ್ರಮಣಾಶೋಸ್ತಿ ಪ್ರತ್ಯವಾಯೋ ನ ವಿದ್ಯತೆ ಸ್ವಲ್ಪಮಪ್ಯಸ್ಯ ಧರ್ಮಸ್ಯ ತ್ರಾಯತೆ ಮಹತೋ ಭಯಾತ್. ಅರ್ಥ: ಈ ಪ್ರಯತ್ನದಲ್ಲಿ ನಷ್ಟವಾಗಲಿ ಅಥವಾ ಫಲಿತಾಂಶದಲ್ಲಿ ಚ್ಯುತಿಯಾಗಲಿ ಉಂಟಾಗಲಾರದು. ಧರ್ಮ ಮಾರ್ಗದಲ್ಲಿ ಮಾಡುವ ಅತ್ಯಲ್ಪ ಪರಿಶ್ರಮವು ಒಬ್ಬನನ್ನು ಮಹಾಭಯದಿಂದ ಕಾಪಾಡುತ್ತದೆ. ಮುಂದಿನ ಭಾಗದಲ್ಲಿ ಸಾಂಖ್ಯಯೋಗದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಸರ್ವೇ ಜನ ಸುಖಿನೋ ಭವಂತು.